Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ತೀನಿ. Because ನನ್ನ regular viewer and she is a very good subscriber Deepika ಅಂತ, ಅವರಿಗೋಸ್ಕರ ಅವರ ಒಂದು ರಿಕ್ವೆಸ್ಟ್ ಮೇರೆಗೆ ಈ ವಿಡಿಯೋ ಸ್ಪೆಷಲಿ. ಅವರು ಒಂದು ರಿಕ್ವೆಸ್ಟ್ ಹಾಕಿದ್ರು ಕಾಮೆಂಟ್ ಸೆಕ್ಷನಲ್ಲಿ, ಮ್ಯಾಮ್ ಪ್ಲೀಸ್ ಮುಖದ ಮೇಲಿರುವಂತಹ ವೈಟ್ ಪ್ಯಾಚಸ್ಗೆ ಯಾವುದಾದ್ರೂ ರೆಮಿಡಿನ ಹೇಳಿ ಅಂತ. ಸೊ ವಿಡಿಯೋ ಮೂಲಕ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ಈ ಒಂದು ಪ್ರಾಬ್ಲಮ್ ಅವರೊಬ್ಬರಿಗೆ ಅಲ್ಲ, ಎಷ್ಟೋ ಜನಗಳಿಗೆ ವೈಟ್ ಪ್ಯಾಚಸ್ ಮುಖದ ಮೇಲೆ ಇರುವಂತಹ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. So for the sake of everybody's well being ಈ ಒಂದು ವಿಡಿಯೋನ ಶೇರ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಸೊ ಈ ಒಂದು ವೈಟ್ ಪ್ಯಾಚಸ್ ಏನಕ್ಕೋಸ್ಕರ ಆಗುತ್ತೆ ಅಂತಂದರೆ, ಫಸ್ಟ್ ಆಫ್ ಆಲ್ ನಿಮ್ಮ ಸ್ಕಿನ್ ಸನ್ಗೆ ತುಂಬ ಎಕ್ಸ್ಪೋಸ್ ಆಗೋದ್ರಿಂದ ಕೂಡ ಆಗುತ್ತೆ. ಆದಷ್ಟು ಮುಖವನ್ನು ಸನ್ಗೆ ಅಂದರೆ ಸೂರ್ಯನ ಕಿರಣಕ್ಕೆ ಎಕ್ಸ್ಪೋಸ್ ಆಗೋದನ್ನ ನೀವು ಕಾಪಾಡ್ಕೋಬೇಕು. ಅದಕ್ಕೋಸ್ಕರ ನೀವು ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡು ಹೋಗೋಕ್ಕೆ ನೀವು ಮರಿಬಾರ್ದು. Sunscreen lotion is the must in every season of the year, ಓಕೆನಾ? ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡು ಹೋಗ್ಬಿಟ್ರೆ ನಿಮಗೆ ಈ ಒಂದು ಪ್ಯಾಚಸ್ ಕಡಿಮೆ ಆಗುತ್ತೆ. Because ಈ ಒಂದು ವೈಟ್ ಪ್ಯಾಚಸ್ ಇದು ವೈಟ್ ಪಿಗ್ಮೆಂಟೇಷನ್ ಅಂತಲೇ ಹೇಳ್ತೀವಿ. ತುಂಬ ತುಂಬ ನೀರು ಕುಡಿಬೇಕು, ಬಾಡಿನ ಹೈಡ್ರೇಟೆಡ್ ಆಗಿ ಇಟ್ಕೋಬೇಕು. ಆ್ಯಂಡ್ ನನ್ನ ಚಾನಲಲ್ಲಿ ನಾನು ಶೇರ್ ಮಾಡ್ಕೊಳ್ತಿರುವಂತಹ ಸ್ಕಿನ್ ಕೇರ್ಸ್ನ ನೀವು ಯೂಸ್ ಮಾಡ್ಕೊಳ್ಳೇಬೇಕು, ಸೊ that ನಿಮಗೆ ಇಂಥ ಒಂದು ಪ್ರಾಬ್ಲಮ್ಸ್ ಯಾವತ್ತಿಗೂ ಬರಲ್ಲ. ಇಫ್ ನಿಮಗೆ ಈ ಒಂದು ನಾನು ಇವಾಗ ಏನು ಶೇರ್ ಮಾಡಿದೆ ಇದಾದ ನಂತರ ಕೂಡ ನಿಮಗೆ ಈ ಪ್ರಾಬ್ಲಮ್ ಪರ್ಸಿಸ್ಟ್ ಆಯಿತು ಅಂದರೆ please go and meet the skin doctors ಅಂತಲೇ ಹೇಳ್ತೀನಿ. ಸೊ ಇವತ್ತಿನ ಈ ರೆಮಿಡಿ ಯಾವುದು ಅಂದರೆ, ನಾನಿವತ್ತು ಎರಡರಿಂದ ಮೂರು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಈ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಕೊಕೊನಟ್ ಆಯಿಲ್ ಸಿ ಆರ್ ಇದನ್ನ ಬಿಸಿ ಮಾಡ್ಕೊಳ್ಳೋಂಥ ನೆಸೆಸಿಟಿ ಇಲ್ಲ. Raw coconut oil, Parachute coconut oil ಇರುತ್ತಲ್ಲ, ಅದನ್ನ ಹಾಕ್ಕೊಂಡಿದ್ದೀನಿ. ಈ ಒಂದು ಕೊಕೊನಟ್ ಆಯಿಲ್ಗೆ ನಾನೀಗ ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಅಲೋವೆರಾ ಜೆಲ್ ಇದೆಯೋ ಅದನ್ನ ಹಾಕ್ಕೋಬೋದು. ಅಲೋವೆರಾ ಜೆಲ್ ಒಂದು ಮುಕ್ಕಾಲು ಸ್ಪೂನಷ್ಟು. ಈಗ ಇದೆರಡನ್ನ ನಾನು ಚೆನ್ನಾಗಿ ಬೀಟ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನೀಗ ಮಾಡ್ಕೊಳ್ತಾ ಇರುವಂತಹ ಈ ಒಂದು ಹೋಮ್ ರೆಮಿಡಿ ಇದೆರಡೇ ವಸ್ತುಗಳಿಂದ ಮಾಡ್ಕೊಳ್ತಾ ಇದ್ದೀನಿ. As I told you, face ಮೇಲಿರುವಂತಹ ವೈಟ್ ಪ್ಯಾಚಸ್ಗೆ ತುಂಬ ಒಳ್ಳೆಯ ಬೆನಿಫಿಟ್ ಕೊಡುವಂತಹ, ರಿಸಲ್ಟ್ ಕೊಡುವಂತಹ ಒಂದು ರೆಮಿಡಿ. ನಾನೀಗ ಇದನ್ನ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಬೀಟ್ ಮಾಡಿಕೊಂಡೆ. ಈಗ ಇದನ್ನ ನಾನು ನಿಮ್ಮ ಮುಂದೆನೇ ಮುಖಕ್ಕೆ ಹಚ್ಕೊಳ್ತಾ ಇದ್ದೀನಿ. ಇದನ್ನ ಹಚ್ಕೋತಾ ಹಚ್ಕೋತಾ ತುಂಬ ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ don't mind. ಇದನ್ನ ಹಚ್ಕೋತಾ ಹಚ್ಕೋತಾ ನಾನು ಇದರ ಒಂದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Without skipping the video please ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಇದನ್ನ ನೀವು ದಿನ ಬಿಟ್ಟು ದಿನ ಅಂದರೆ ಆಲ್ಟರ್ನೇಟಿವ್ ಡೇಸಲ್ಲಿ ನೀವು ನೈಟ್ ಹಚ್ಕೊಂಡು ಒಂದು ಟೂ ಅಥವಾ ಒಂದು ಒನ್ ಅವರ್ ಕೂಡ ಬಿಟ್ಕೊಂಡು ಆದ ನಂತರ ನೀವು ಜಸ್ಟ್ ವಾರ್ಮ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಬಿಟ್ಕೊಂಬಿಡಿ. ಮತ್ತು ಅದ್ಮ ಅದಾದ್ಮೇಲೆ ಮತ್ತೆ ನೈಟ್ಗಿನ್ನೂ ಹಚ್ಕೊಳ್ಳೋಕೆ ಹೋಗಬೇಡಿ. ಇಲ್ಲ ನಮ್ಗೆ ನೈಟ್ ಆಗಲ್ಲ ಅಂತಂದ್ರೂ ಕೂಡ ಡೇ ಟೈಮ್ ಆದರೂ ನೀವು ಹಚ್ಕೊಂಡು ಒನ್ ಅವರ್ ಬಿಟ್ಬಿಡಿ. ಸೊ that ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಲ್ಟರ್ನೇಟಿವ್ ಡೇಸ್ ಅಂದರೆ ದಿನ ಬಿಟ್ಟು ದಿನ ಹಚ್ಕೊಂಡು ಸಾಕು. ಈಗ ಹಚ್ಕೊಳ್ತಾ ಹೋಗ್ತಾ ಇದ್ದೀನಿ. ನೀವು ಇದರ ಬೆನಿಫಿಟ್ಸ್ನ ಕೇಳ್ತಾ ಹೋಗಿ. Not only for the white patches, ಇದರಿಂದ ಏನೆಲ್ಲ ಒಂದು ಉಪಯೋಗ ಇದೆ ಅಂತ ಕೂಡ ನೀವು ಕೇಳಿಸ್ಕೊತಾ ಹೋಗಿ. ನಾನೀಗ ಮಾಡ್ತಾ ಇರುವಂತಹ ಈ most requested video coconut oil ಹಾಗೂ ಅಲೋವೆರಾ ಜೆಲ್ನ ಮಿಶ್ರಣ ಏನಿದೆ ಇದನ್ನ ಮುಖಕ್ಕೆ ಲೇಪನ ಮಾಡ್ಕೊಳ್ತಾ ಇದ್ದೀನಲ್ಲ. ಕೊಕೊನಟ್ ಆಯಿಲ್ ಡೀಪಾಗಿ ಮಾಯಿಶ್ಚರೈಸ್ ಮಾಡುತ್ತೆ ಸ್ಕಿನ್, ಡ್ರೈ ಸ್ಕಿನ್ ಕೂಡ ಇದರಿಂದ ದೂರ ಆಗುತ್ತೆ. ವೇರಾಸ್ ಅಲೋವೆರಾ ಜೆಲ್ ಮುಖದಲ್ಲಿರುವಂತಹ ಡೆಡ್ ಸೆಲ್ಸ್ನ ದೂರ ಮಾಡಿ ಸೆಲ್ ರೀಜನರೇಟ್ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್. ಹಾಗೂ ಇದರಿಂದ ಪಿಗ್ಮೆಂಟೇಷನ್ ಕೂಡ ದೂರ ಆಗುತ್ತೆ. ವೈಟ್ ಪಿಗ್ಮೆಂಟೇಷನ್ ಅಂತಲೇ ಅಂತೀವಿ, which is called as white patches ಅಂತ ಏನು ಹೇಳ್ತಾ ಇದ್ದೀವಿ, ಅದನ್ನ ವೈಟ್ ಪಿಗ್ಮೆಂಟೇಷನ್ ಅಂತಲೇ ಅನ್ನೋದು. ಸೊ ಆ ವೈಟ್ ಪಿಗ್ಮೆಂಟೇಷನ್ನ ಅದನ್ನ ದೂರ ಮಾಡುತ್ತೆ, ಡೀಪಾಗಿ ನರಿಶ್ಮೆಂಟ್ ಮಾಡುತ್ತೆ ಈ ಎರಡರ ಮಿಶ್ರಣ. ಡಾರ್ಕ್ ಸ್ಪಾಟ್ಸ್ ಇದ್ರೂ ಕೂಡ ದೂರ ಮಾಡುತ್ತೆ, ಅಂದರೆ ಕಪ್ಪು ಚುಕ್ಕೆಗಳು ಕಪ್ಪು ಕಲೆಗಳು ಇದ್ರೂ ಕೂಡ ದೂರ ಮಾಡುತ್ತೆ. ಸ್ಕಿನ್ನಿಗೆ ಹೊಸ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ ಈ ಎರಡರ ಮಿಶ್ರಣ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ನಾನೀಗ ಇದನ್ನ ಅಪ್ಲೈ ಕೂಡ ಮಾಡಿಕೊಂಡೆ. ಒನ್ ಅವರ್ ಆದ ನಂತರ ಫೇಸ್ ವಾಶ್ ಮಾಡ್ಕೋತೀನಿ.
ಸೊ ನಿಮ್ಮ ಮುಂದೆ ನಾನು ಇದನ್ನ ಹಚ್ಕೊಂಡೆ. ನೀವು ನೋಡಿದ್ರಿ ಯಾವ ರೀತಿ ನಾನು ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡಿಕೊಂಡೆ ಅಂತ. ಇಷ್ಟು ಸಾಕು, ಒಂದು two to five minutes massage ಮಾಡ್ಕೊಳ್ಳಿ. ಒನ್ ಅವರ್ ಆದ ನಂತರ ಇದನ್ನ ನಾನು ಫೇಸ್ ವಾಶ್ ಮಾಡ್ಕೊಂಬಂದು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಖಂಡಿತವಾಗಿಯೂ ನಿಮಗೆ ತುಂಬಾ ಸೂದಿಂಗ್ ಅನಿಸುತ್ತೆ. ಗಮನಾರ್ಹವಾಗಿ ಒಂದೇ ಯೂಸಲ್ಲಿ ನಿಮಗೆ ರಿಸಲ್ಟ್ ಸಿಗಲ್ಲ, ಮಾಡ್ತಾ ಹೋಗಬೇಕು. ನಿಯರ್ಲಿ ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಇದರ ಲೇಪನ ಆದ ನಂತರ ನಿಮಗೆ ಖಂಡಿತವಾಗಿಯೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. So Deepika, hope your demand is fulfilled ಅಂತ ಅನ್ಕೋತೀನಿ. ನಿಮಗೆ ಈ ಒಂದು ವಿಡಿಯೋ ನಿಮ್ಗೆ ಹೇಳಿದ್ದೀನಿ, ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಈ ವಿಡಿಯೋನ ನೋಡಿ ಹಾಗೂ ಕಾಮೆಂಟಲ್ಲಿ ಬಂದು ನನಗೆ ತಿಳಿಸಿ ಯಾವ ರೀತಿ ಅನ್ನಿಸ್ತು ಅಂತ. Deepika, not only Deepika and all the other viewers who are suffering from this type of problem, white patches on your face, please do use this remedy which soothes and which is very very effective for your problem ಅಂತ ಹೇಳ್ತಾ ಇದ್ದೀನಿ. ಸೊ ಒನ್ ಅವರ್ ಆದ ನಂತರ ನಿಮಗೆ ನಾನು ಮತ್ತೆ ಬಂದು ಕಾಣ್ತೇನೆ.
ಫ್ರೆಂಡ್ಸ್, ಒನ್ ಅವರ್ ಆದ ನಂತರ ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ಆ ಆಯಿಲ್ ಅಂಶ ಹಾಗೂ ಅಲೋವೆರಾ ಜೆಲ್ ಅಂಶ ಸಂಪೂರ್ಣವಾಗಿ ಫೇಸಿಂದ ಹೊರಟು ಹೋಗಲ್ಲ, because ನಾನು ಪ್ಲೇನ್ ವಾಟ್ರಲ್ಲಿ, ನಾರ್ಮಲ್ ಪ್ಲೇನ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನೋ ಪ್ರಾಬ್ಲಮ್, ಅದು ಹಾಗೇ ಇರಬೇಕು. ನೈಟ್ ಪೂರ್ತಿ ಅದು ಹಾಗೆ ಮುಖದಲ್ಲಿದ್ದರೂ ಏನೂ ಆಗಲ್ಲ. ಮಾರ್ನಿಂಗ್ ಬೇಕಾದ್ರೆ ನೀವು ನಿಮ್ಮ face wash, whatever it may be, ನೀವು ರೆಗ್ಯುಲರ್ ಏನು ಯೂಸ್ ಮಾಡ್ತಾ ಇದ್ದೀರಾ ಫೇಸ್ ವಾಶ್ಗೆ ಅದನ್ನ ಯೂಸ್ ಮಾಡ್ಕೊಂಡು ನೀವು ವಾಶ್ ಆಫ್ ಮಾಡ್ಕೊಂಡ್ಬಿಡ್ಬೋದು. ಸೊ I insist, ಇದು ನೈಟ್ ಟೈಮ್ ಯೂಸ್ ಮಾಡಿಕೊಂಡು ಒನ್ ಅವರ್ ಆದ ನಂತರ ನೀವು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಳೋದು ತುಂಬಾ ಬೆನಿಫಿಷಿಯರಿ ಅಂತ ನಾನು ಹೇಳ್ತಾ ಇದ್ದೀನಿ. ಎಸ್, ನೋಡಿ ಯಾವ ರೀತಿ ಗ್ಲೋ ಬಂದಿದೆ, ತುಂಬ ಚೆನ್ನಾಗಿ ಅನಿಸ್ತಿದೆ. ನಾನು ಹೇಳಿದ್ದೀನಿ, ಒಂದೇ ಯೂಸಿಗೆ ನಿಮಗಂತೂ ರಿಸಲ್ಟ್ ಸಿಗಲ್ಲ, ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಆದ ನಂತರ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ದಿನ ಬಿಟ್ಟು ದಿನ ಇದನ್ನ ಹಚ್ಕೋಬೇಕು, ನೈಟ್ ಟೈಮ್ಸ್ I insist ಅಂತ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಈ ಒಂದು ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Deepika, I have fulfilled your demand. Hope you are happy. And ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. You all take care, have a great day, love you all, bye.